Audio Jungle.
ವೈಯಕ್ತಿಕ ದ್ವೇಷದ ಹಿನ್ನೆಲೆಯಲ್ಲಿ ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರ ಮೇಲೆ ಆರೋಪ ಮಾಡುವುದು ಖಂಡನೀಯ ಎಂದು ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ನಗರಾಧ್ಯಕ್ಷ ಮುಜುವಿಲ್ ಪಾಷಾ ಆಕ್ಷೇಪ ವ್ಯಕ್ತಪಡಿಸಿದರು.
ಕೆಲ ದಿನಗಳ ಹಿಂದೆ ಪಟ್ಟಣದಲ್ಲಿ ನಮ್ಮ ಜನಾಂಗದವರೇ ವೈಯಕ್ತಿಕವಾಗಿ ಗಲಾಟೆ ಮಾಡಿಕೊಂಡಿದ್ದು, ಅದನ್ನು ರಾಜಕೀಯ ದುರುದ್ದೇಶಕ್ಕಾಗಿ ಬಳಸಿಕೊಳ್ಳುವುದು ತಪ್ಪು. ಅಲ್ಲದೆ ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ದಾವೂದ್ ಅವರಿಗೂ ಈ ವಿಷಯಕ್ಕೂ ಸಂಬಂಧ ಇಲ್ಲದಿದ್ದರೂ ವಿನಾಕಾರಣ ಅವರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡುತ್ತಿದ್ದಾರೆ. ಅವರ ಸಮಾಜ ಸೇವೆ ಹಾಗೂ ಬಡ ವಿದ್ಯಾರ್ಥಿಗಳಿಗೆ ಓದಲು ಸಹಾಯ ಮಾಡುವುದಲ್ಲದೆ ಬಡವರಿಗೆ ಹುಟ್ಟುಹಬ್ಬದ ಸಂದರ್ಭ, ಇನ್ನಿತರ ಹಬ್ಬ ಹರಿದಿನಗಳಲ್ಲಿ ಆಹಾರದ ಪಡಿತರ ಕಿಟ್ ನೀಡುವ ಮೂಲಕ ಸಹಾಯ ಮಾಡಿಕೊಂಡು ಬರುತ್ತಿದ್ದು, ಎಂದಿಗೂ ಸಹ ಅವರು ಯಾವುದೇ ರಾಜಕೀಯ ದುರುದ್ದೇಶ ಇಟ್ಟುಕೊಂಡು ಅವರು ಕೆಲಸ ಮಾಡುವುದಿಲ್ಲ ಎಂದರು. ಇವರ ಸಾಧನೆ ಮೆಚ್ಚಿ ರಾಜ್ಯಾಧ್ಯಕ್ಷರು ಇವರನ್ನು ಜಿಲ್ಲಾ ಅಲ್ಪಸಂಖ್ಯಾತರ ಅಧ್ಯಕ್ಷರನ್ನಾಗಿ ಮಾಡಿದ ನಂತರ ಉತ್ತಮ ಸಂಘಟನೆ ಮಾಡುವುದು ಸಹಿಸದೆ ಇವರ ತೇಜೋವಧೆ ಹೊರಟಿರುವುದು ಬೇಸರದ ಸಂಗತಿ ಎಂದರು. ನಂತರ ಮಾತನಾಡಿದ 23ನೇ ವಾರ್ಡ್ನ ನಿವಾಸಿ ಶಬಾದೀನ್ ಸೈಯದ್, ವೈಯಕ್ತಿಕ ಕಾರಣಕ್ಕೆ ಒಬ್ಬ ಜಿಲ್ಲಾಧ್ಯಕ್ಷರ ಮೇಲೆ ಆರೋಪ ಮಾಡುವುದು ತಪ್ಪು. ಅಂದು ಅವರ ವೈಯಕ್ತಿಕ ವಿಚಾರಕ್ಕಾಗಿ ಜಗಳ ಮಾಡಿಕೊಂಡಿದ್ದಾರೆ ಹೊರತು ಯಾರೂ ಸಹ ಜಿಲ್ಲಾಧ್ಯಕ್ಷರೇ ಆಗಲಿ ಅವರ ಹಿಂಬಾಲಕರೇ ಆಗಲಿ ಜಗಳ ಮಾಡಿಲ್ಲ ಎಂದರು.
ಘಟನೆ ನಡೀತಾ ಇದೆ. ನಾವು ಸಹ ಕೆಪಿಸಿಸಿ ಅಧ್ಯಕ್ಷರಿಗೆ ದೂರು ದೂರು ಸಲ್ಲಿಸ್ತೀವಿ. ಕೆಲಸಕ್ಕೆ ಸದಾ ಬೆಂಬಲ ಇರ್ತೀವಿ ಅಲ್ಲ, ಅದು ಒಳ್ಳೆ ಕೆಲಸಕ್ಕೆ ಸದಾ ಬೆಂಬಲ ಮಾಡ್ತೀವಿ, ಮುಂದೆ ಇರ್ತೀವಿ. ಇಲ್ಲ ಇಲ್ಲ ಇಲ್ಲ, ಯಾರು ಇರಲಿಲ್ಲ. ಅವ್ರ ವೈಯಕ್ತಿಕ ದೋಷ ಅದು. ಅವ್ರಿಗೆ ಯಾರು ಹೇಳ್ಕೊಡ್ತಾ ಇದಾರೆ, ಇವರು ಕೆಲಸ ಮಾಡ್ತಾ ಇದಾರಲ್ಲ, ಅವ್ರಿಗೆ ಆಗ ಸಹಿಸೋಕ್ಕಾಗ್ತಾಯಿಲ್ಲ, ಹೇಳ್ಕೊಡ್ತಾ ಇದಾರೆ ಬರೀ. ಅವ್ರು ಇರಲ್ಲ, ಆ ಜಾಗದಲ್ಲೇ ಇರಲಿಲ್ಲ ಅವರು. ಅವ್ರಿಗೆ ಹೇಳ್ಕೊಟ್ಟು ಅವ್ರು ಮಾಡಿಸ್ತಾ ಇರೋದು. ಮುಜಮ್ಮಿಲ್ ಖಾನ್, ಎಲ್ಲ ಅಲ್ಪಸಂಖ್ಯಾತರಲ್ಲಿ ನಗರ ಅಧ್ಯಕ್ಷ ಇದೆ ಹಾಸನ್, ಮುಜಮ್ಮಿಲ್ ಖಾನ್.
ಆ ಥರ ಇದು ಮಾಡಬಾರ್ದು ಸರ್. ಯಾಕಂದರೆ ದಾವೂದಣ್ಣ ಅವರು ನಾವು ನೋಡ್ದಂಗೆ ಆ ಥರ ವ್ಯಕ್ತಿ ಅಲ್ಲ ಅವರು. ಅಂದರೆ ಅವ್ರು ಒಳ್ಳೆ ಕೆಲಸ ಮಾಡ್ಯಾರೆ, ಅದು ನೋಡೋಕ್ಕೆ ಆಗ್ತಾ ಇಲ್ಲ ಕೆಲವೊಬ್ಬರಿಗೆ. ಮುಂದ್ಗಡೆ ಚೆನ್ನಾಗೇ ಇರ್ತಾರೆ, ಹಿಂದ್ಗಡೆ ಮಾಡೋ ಕೆಲಸ ರಾಜಕೀಯದಲ್ಲಿ ಮಾಡ್ತಾನೆ ಇದ್ದಾರೆ. ಹಾಗಾಗಿ ಅದು ನೋಡ್ಕೊಂಡು ಈ ಥರ ಘಟನೆ ನಡೆದಿರೋದಷ್ಟೇ. ಈ ಥರ ದಾವೂದಣ್ಣವ್ರ ಕೈ ಇಲ್ಲೇ ಇಲ್ಲ, ಅವರು ಊರಲ್ಲೇ ಇರಲಿಲ್ಲ ಹೇಳ್ಬೇಕಂದ್ರೆ. ಅದು ಹೆಂಗಾಗ್ಬಿಡುತ್ತೆ ಸರ್? ಆ ಥರ ಏನಾದ್ರು ಸಾಕ್ಷಿ ಬೇಕಾದ್ರೆ ಇದ್ರೆ ಬೇಕಾದ್ರೆ ಅದ್ರ ಮೇಲೆ ಬೇಕಾದ್ರೆ ಆ್ಯಕ್ಷನ್ ತೊಗೊಳ್ಳಿ ಬೇಕಾದ್ರೆ. ಆ ಥರ ಕೆಲಸಕ್ಕೆ ದಾವೂದಣ್ಣವ್ರು ಹೋಗಾರೇ ಇಲ್ಲ ಹೇಳ್ಬೇಕಂದ್ರೆ. ನಾವು ಈಗಿಂದಲ್ಲ, ಸುಮಾರು ವರ್ಷದಿಂದ ನೋಡ್ತಾ ಇದ್ದೀವಿ. ಅವ್ರ ಸ್ನೇಹಿತರು ಬೇರೆ, ನಾವು ಅಕ್ಕಪಕ್ಕ ಬೀದಿಯಲ್ಲೇ ನಾವು ಇದ್ದು ಬೆಳೆದಿದ್ದಾರೆ ಅವರು. ಸರ್, 23ನೇ ವಾರ್ಡ್.
23ನೇ ವಾರ್ಡಲ್ಲಿ ಇರೋದೆಲ್ಲ.
ಈ ಸಂದರ್ಭದಲ್ಲಿ ಶಾರ್ದುಲ್, ತೌಸೀಫ್ ಖಾನ್, ಶಾಹಿದ್, ಅರ್ಷದ್ ಖಾನ್, ಶಾದಿಕ್ ಇತರರು ಇದ್ದರು. ಗಣೇಶ್, TV 46 Malenadu news, Belur.